ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾವು ಒನ್ ಗ್ರಾಮ್ ಗೋಲ್ಡ್ ಇರುವಂಥ ಕಿವಿಯೋಲೆಗಳನ್ನು ತೋರಿಸ್ತಾ ಇದ್ದೇನೆ ನೋಡಿ. ಗ್ರೀನ್ ಮತ್ತು ಆರೆಂಜ್ ಕಲರ್ ಕಿವಿ, ಆರೆಂಜ್ ಕಲರ್ ಕಿವಿಯೋಲೆ ನೋಡಿ. ಕಿವಿ ಆಲೆಗಳು ಚಿಕ್ಕದಾಗಿರುವಂಥ ತೆಗೆದುಕೊಳ್ಬೇಡಿ, ಯಾಕಂದರೆ ಇದು ಸ್ವಲ್ಪ ದಪ್ಪದಾಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಅಂದರೆ ಮಿಕ್ಸ್ ಕಲರ್ ಇದೆ ಮತ್ತು ಸಪ್ರೇಟಾಗಿಯೂ ಕೂಡ ಇದೆ. ಇದ್ರ ಜೊತೆ ನಾವು ಚೈನ್ ಕೂಡ ತೋರಿಸ್ತಾ ಇದ್ದೇವೆ ನೋಡಿ. ಒನ್ ಗ್ರಾಮ್ ಗೋಲ್ಡಲ್ಲಿರುವಂತಹ ಚೈನ್ ಕೂಡ ಇದು ನೋಡಿ. ಚೈನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕಿವಿಯೋಲೆ ಕೂಡ ನೋಡಿ, ಇದು ಚೈನ್ ಜೊತೆ ಫ್ರೀಯಾಗಿ ಬರುತ್ತೆ. ಮತ್ತು ಚೈನ್ ಬಂದ್ಬಿಟ್ಟು ನೋಡಿ ಟ್ವೆಂಟಿ ಫೋರ್ ಇಂಚಸ್ ಇದೆ. ಇದು ಪೆಂಡೆಂಟ್ ಕೂಡ ಬಂದ್ಬಿಟ್ಟು ಇದು ನೋಡಿ ರಿಮೂವಬಲ್ ಪೆಂಡೆಂಟ್ ಕೂಡ ಆಗಿದೆ. ಇದನ್ನು ಮಲ್ಟಿಪರ್ಪಸ್ ಆಗಿ ಕೂಡ ನಾವು ಯೂಸ್ ಮಾಡಬಹುದು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇದು ಸೆಂಟ್ರಲ್ ನೋಡಿ ಲಕ್ಷ್ಮಿ ಡಿಸೈನ್ಸ್ ಇದೆ. ಮತ್ತು ಇದರಲ್ಲಿ ನೋಡಿ ವೈಟ್ ಮತ್ತು ಪರ್ಪಲ್ ಕಲರ್ ಹವಳ ಕೂಡ ಇದೆ. ನೆಕ್ಸ್ಟ್ ನೋಡಿ ನಾವು ಗ್ರೀನ್ ಕಲರ್ ಇರುವಂತಹ ಡ್ರೆಸ್ಸನ್ನು ತೋರಿಸ್ತಾ ಇದ್ದೇವೆ ನೋಡಿ. ಇದನ್ನು ಚೌಕರ್ ಥರನೇ ಯೂಸ್ ಮಾಡ್ಕೋಬಹುದು, ಆದರೆ ನೆಕ್ಲೆಸ್ ಥರನೂ ಯೂಸ್ ಮಾಡ್ಕೋಬಹುದು. ಇದು ನೋಡಿ ಕಿವಿಯೋಲೆಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ. ಇದು ನೋಡಿಬಿಟ್ಟು ಇದು ಒನ್ ಗ್ರಾಮ್ ಗೋಲ್ಡ್ ಕೂಡ ಆಗಿದೆ ಮತ್ತು ಇದು ಒನ್ ಇಯರ್ ವಾರಂಟಿ ಕೂಡ ಇದೆ. ಇದಕ್ಕೆ ನಾವು ಥ್ರೆಡನ್ನು ಯೂಸ್ ಮಾಡ್ಕೋಬಹುದು ಮತ್ತು ಚೈನ್ ಕೂಡ ಯೂಸ್ ಮಾಡ್ಕೋಬಹುದು. ಚೈನ್ಗಿಂತ ಇದು ತುಂಬ ಚೆನ್ನಾಗಿ ಕಾಣುತ್ತೆ ಥ್ರೆಡ್ ಯೂಸ್ ಮಾಡಿದರೆ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ ನಾನು ಆರೆಂಜ್ ಕಲರ್ ಇರುವಂಥ ಲಾಂಗ್ ಚೈನನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇದು ಒನ್ ಗ್ರಾಮ್ ಗೋಲ್ಡ್ ಇರುವಂತಹ ಚೈನ್ ಆಗಿದೆ. ಇದು ನೋಡಿ ಗಜ್ರಿ ಚೈನ್ ಅಂತ ಇದಕ್ಕೆ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅದು ಆರೆಂಜ್ ಕಲರ್ ನೋಡಿಬಿಟ್ಟು ನೋಡಿ ಕಿವಿಯಲ್ಲುಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಇದರಲ್ಲಿ ನೋಡಿ ಚೈನಲ್ಲಿ ನೋಡಿ ಸೆಂಟ್ರಲ್ ಅಲ್ಲೊಂದು ಇಲ್ಲೊಂದು ಮತ್ತು ಮುತ್ತುಗಳಿವೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಗೋಲ್ಡ್ ಮುತ್ತುಗಳು. ಮತ್ತು ಇದರಲ್ಲಿ ನೋಡಿ ಆರೆಂಜ್ ಕಲರ್ ಇರುವಂತಹ ಹವಳ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಮತ್ತು ಇದಕ್ಕೆ ಗಜ್ರಿ ಶೇಪ್ ಚೈನ್ ಅಂತ ಕೂಡ ಇದನ್ನು ಹೇಳ್ತಾರೆ. ಇದು ನೋಡ್ಬಿಟ್ಟು ನೋಡಿ ಕಿವಿಯೋಲೆಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಅಂದರೆ ತುಂಬ ಚೆನ್ನಾಗಿ ಕಾಣ್ತವೆ. ಅದು ಸೀರೆಯಲ್ಲಿ ಹಾಕೊಂಡ್ಬಿಟ್ರೆ ತುಂಬ ಚೆಂದ ಕಾಣ್ತವೆ. ಇದು ಕೂಡ ಒನ್ ಇಯರ್ ವಾರಂಟಿ ಕೂಡ ಇದೆ. ಇದು ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂತಹ ಚೈನ್ ಆಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ನೋಡಿ. ಇದು ಚೈನ್ ಬಂದ್ಬಿಟ್ಟು ನೋಡಿ ತರ್ಟಿ ಫೋರ್ ಇಂಚಸ್ ಚೈನ್ ಆಗಿದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ನಾವು ಇನ್ನೊಂದು ಚೈನ್ ತೋರಿಸ್ತಾ ಇದ್ದೇವೆ. ಇದು ನೋಡಿ ಚಾಕ್ಲೇಟ್ ಕಲರಲ್ಲಿದೆ ನೋಡಿ. ಇದು ಹವಳ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಪ್ಲಾಸ್ಟಿಕ್ ಹವಳ ಅಲ್ಲ, ಇದು ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂತಹ ಚೈನ್ ಆಗಿದೆ ನೋಡಿ. ಕಿವಿಯೋಲೆಗಳನ್ನು ಎಷ್ಟು ಚೆನ್ನಾಗಿದೆ. ಇದು ನೋಡೋದು ಇದಕ್ಕೆ ನಾವು ಥ್ರೆಡ್ ಕೂಡ ಯೂಸ್ ಮಾಡ್ಕೋಬೋದು, ಚೈನ್ ಕೂಡ ಯೂಸ್ ಮಾಡ್ಕೋಬಹುದು. ಅದು ರಿಮೂವೇಬಲ್ ಕೂಡ ಇದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಅಂತಂದರೆ ನೋಡಿ. ನಿಮಗೆ ಬೇಕಾದರೆ ಮೇಲೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಬಹುದು.